ಮೊದಲ ಪ್ರಶ್ನೆ ಬಂದು, ಕರ್ನಾಟಕದ ಮೊದಲ ಹಸಿರು ವಿಮಾನ ನಿಲ್ದಾಣ ಯಾವುದು? ಮೊದಲ ಆಪ್ಷನ್ಸ್ ಎ ಬಂದು ಕಲಬುರಗಿ ವಿಮಾನ ನಿಲ್ದಾಣ, ಆಪ್ಷನ್ಸ್ ಬಿ ಬಂದು ಮೈಸೂರು ವಿಮಾನ ನಿಲ್ದಾಣ, ಆಪ್ಷನ್ ಸಿ ಬಂದು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಆಪ್ಷನ್ಸ್ ಡಿ ಬಂದು ಹುಬ್ಬಳ್ಳಿ ವಿಮಾನ ನಿಲ್ದಾಣ. ನಿಮಗೆ ಉತ್ತರ ಗೊತ್ತಿದ್ದರೆ ಹೇಳಿ. ನಿಮಗೆ 10 ಸೆಕೆಂಡ್ ಟೈಮನ್ನು ನಾನು ನೀಡುತ್ತೇನೆ. ಉತ್ತರ ಬಂದು ಹುಬ್ಬಳ್ಳಿ ವಿಮಾನ ನಿಲ್ದಾಣ. ನೆಕ್ಸ್ಟ್ ಪ್ರಶ್ನೆ ಬಂದು, ದೇಶದ ಮೊದಲ ಭೂಗತ ವಿದ್ಯುತ್ ಪರಿವರ್ತಕವನ್ನು ಯಾವ ನಗರದಲ್ಲಿ ಸ್ಥಾಪಿಸಲಾಯಿತು? ಮೊದಲ ಆಪ್ಷನ್ಸ್ ಎ ಬಂದು ಗಾಂಧಿನಗರ, ಆಪ್ಷನ್ಸ್ ಬಿ ಬಂದು ಬೆಂಗಳೂರು, ಆಪ್ಷನ್ ಸಿ ಬಂದು ನವದೆಹಲಿ, ಆಪ್ಷನ್ಸ್ ಡಿ ಬಂದು ಹೈದರಾಬಾದ್. ನಾನು ನಿಮಗೆ 10 ಸೆಕೆಂಡನ್ನು ಟೈಮ್ ಕೊಡ್ತೀನಿ. ಅದರಲ್ಲಿ ಉತ್ತರ ಯಾವುದು ಅಂತ ಹೇಳಿ. ಉತ್ತರ ಬಂದು ಬಿ ಬೆಂಗಳೂರು. ನೆಕ್ಸ್ಟ್ ಪ್ರಶ್ನೆ ಬಂದು, ನಿತ್ಯ ಹರಿದ್ವರ್ಣ ಕಾಡು ಸಂಶೋಧನಾ ಕೇಂದ್ರ ಇರುವ ಸ್ಥಳ. ಮೊದಲ ಆಪ್ಷನ್ಸ್ ಬಂದು ಎ ಕೇರಳ, ಆಪ್ಷನ್ಸ್ ಬಿ ಬಂದು ತಮಿಳುನಾಡು, ಆಪ್ಷನ್ ಸಿ ಬಂದು ಶಿವಮೊಗ್ಗ, ಆಪ್ಷನ್ಸ್ ಡಿ ಬಂದು ಆಗುಂಬೆ. ನಾನು ನಿಮಗೆ 10 ಸೆಕೆಂಡ್ ಟೈಮ್ ಕೊಡ್ತೀನಿ. ಇದರಲ್ಲಿ ಉತ್ತರ ಯಾವುದು ಅಂತ ನನಗೆ ಹೇಳಿ. ಉತ್ತರ ಬಂದು ಡಿ ಆಗುಂಬೆ. ನೆಕ್ಸ್ಟ್ ಪ್ರಶ್ನೆ ಬಂದು, ಕೊಂಕಣ ಕರಾವಳಿಯ ಉದ್ದ ಎಷ್ಟು? ಮೊದಲ ಆಪ್ಷನ್ಸ್ ಎ ಬಂದು 320 ಕಿಲೋಮೀಟರ್, ಆಪ್ಷನ್ಸ್ ಬಿ ಬಂದು 480 ಕಿಲೋಮೀಟರ್, ಆಪ್ಷನ್ ಸಿ ಬಂದು 530 ಕಿಲೋಮೀಟರ್, ಆಪ್ಷನ್ ಡಿ ಬಂದು 180 ಕಿಲೋಮೀಟರ್. ನಿಮಗೆ ಉತ್ತರ ಗೊತ್ತಿದ್ದರೆ ಹೇಳಿ. ನಾನು ನಿಮಗೆ 10 ಸೆಕೆಂಡ್ ಟೈಮನ್ನು ನೀಡುತ್ತೇನೆ. ಉತ್ತರ ಬಂದು ಸಿ 530 ಕಿಲೋಮೀಟರ್. ನೆಕ್ಸ್ಟ್ ಪ್ರಶ್ನೆ ಬಂದು, ಬೇಸಿಗೆ ಕಾಲದಲ್ಲಿ ಕರ್ನಾಟಕದಲ್ಲಿ ಆಗುವ ಮಳೆಯ ಪ್ರಮಾಣ ಎಷ್ಟು? ಮೊದಲ ಆಪ್ಷನ್ ಎ ಬಂದು 10%, ಆಪ್ಷನ್ಸ್ ಬಿ ಬಂದು 8%, ಆಪ್ಷನ್ ಸಿ ಬಂದು 7%, ಆಪ್ಷನ್ಸ್ ಡಿ ಬಂದು 1%. ನಾನು ನಿಮಗೆ 10 ಸೆಕೆಂಡ್ ಟೈಮ್ ಕೊಡ್ತೀನಿ. ಇದರಲ್ಲಿ ಉತ್ತರ ಯಾವುದು ಅಂತ ನನಗೆ ಹೇಳಿ.
ಉತ್ತರ ಬಂದು ಸಿ 7%. ನೋಡಿ ಫ್ರೆಂಡ್ಸ್, ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.